ನಿರಾಕಾರ ಗುರು ಗುರುರೇ ನಿರ್ಗುಣ, ಗುರು ಸೃಷ್ಟಿಕಾರ ಗುರು ವಿಶ್ವಂಬರ, ಗುರುವಿನ ವೀಣ ನರನಾರಾಯಣ, ಗುರು ಚರಿತಾಸೆ ಕರ ಪಾರಾಯಣ. ಎಲ್ಲ ಸ್ವಾಮಿ ಸಮರ್ಥರ ಭಕ್ತಾದಿಗಳಿಗೂ ನಿಮ್ಮನೆ ಹುಡುಗ ಸಂತೋಷ್ ಪತಂಗೆ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಮೊನ್ನೆ ನಮ್ಮ ಯುಟ್ಯೂಬ್ ಚಾನೆಲ್ ಭಕ್ತಾದಿಗಳ ಮನೆಯಲ್ಲಿ ನಡೆದಿರ್ತಕ್ಕಂಥ ಇದೊಂದು ಅದ್ಭುತ. ಸೊ ನಲ್ಲಿ ಅಕ್ಕ ಅಂತ ಅವ್ರನ್ನ ಕರಿತೀವಿ ನಾವು. ಅವರು 2 ವರ್ಷದಿಂದ ಸ್ವಾಮಿ ಸಮರ್ಥರ ಅನ್ನದಾನಕ್ಕೆ ತಮ್ಮ ಯಥಾಶಕ್ತಿ ದೇಣಿಗೆಯನ್ನು ಸಲ್ಲಿಸ್ತಾರೆ. ಇವರು ಮೂಲತಃ ಮೈಸೂರಿನ ಮುಂದೆ ಒಂದು ಹಳ್ಳಿ ಬರುತ್ತೆ, ಅಲ್ಲಿ ಇವರು ಇರ್ತಾರೆ. ಸೊ ಇವರು 2 years back ನನಗೊಂದು ಪ್ರಶ್ನೆ ಹಾಕಿರ್ತಾರೆ. ಏನಂತಂದರೆ, ನನಗೆ ನನ್ನ ಮಗಳು ತುಂಬ ಒಂದು ಒಳ್ಳೆಯ ಕುಟುಂಬಕ್ಕೆ ಸೊಸೆಯಾಗಿ ಹೋಗಬೇಕು ಸಂತೋಷಣ್ಣ, ಮತ್ತು ಅವರು ಗಂಡ ಹೆಂಡತಿ ತುಂಬಾ ಒಂದು ಚೆನ್ನಾಗಿರ್ತಕ್ಕಂಥ ಒಂದು ಜೋಡಿ ಇರಬೇಕು ಅನ್ನೋದು, ಅವರು ಅಳಿಯ ಆಗಿರಬಾರ್ದು, ನನ್ನ ಮಗ ಆಗಿರಬೇಕು ಅನ್ನೋ ಒಂದು ಆಸೆ ಇವ್ರಿಗಿರುತ್ತೆ. ಸೊ ಅದ್ರ ಪ್ರಕಾರ ಇವರು 1 ವರ್ಷ ಆಗುತ್ತೆ. ಇದು ಯಶಸ್ವಿ ಗುರುಪೂರ್ಣಿಮೆ 2ನೇ ವರ್ಷ ಅವರು ಈ ಆಸೆನ ಸಕ್ಸಸ್ ಆಗಿದ್ದು. ಇವರು ಹರಕೆ ಕಟ್ಟಿಟ್ಟಿರ್ತಾರೆ ಅದನ್ನು. ಸೊ ಇವ್ರು ಏನು ಮಾಡ್ತಾರೆ, ನನಗೆ ಫೋನ್ ಮಾಡ್ತಾರೆ, ಸಂತೋಷಣ್ಣ ನನಗೆ ಈ ಸಾರಿ ಮಹಾರಾಜರು ಅಂದ್ಕೊಂಡಂಗೆ ನನಗೆ ಅಳಿಯನ್ನು ಕೊಟ್ಟಿದ್ದಾರೆ, ಸೊ ನಾನು ನನ್ನ ಮಗಳು ಬಂದು ಒಂದು ಸೇವೆನ ಸಲ್ಲಿಸ್ತೀವಿ ಅಂತ. ನಾನು ಅಂತೀನಿ, ಸರಿ ಆಯಿತು ಬನ್ನಿ ಅಕ್ಕ ಅಂತ ಕರಿತೀನಿ. ಸೊ ಅವರು ಮಗಳ ಹತ್ರ ಇದು ಅವರು ತಾಯಿ ಮಗಳಿಬ್ಬರು ಡಿಸ್ಕಸ್ ಮಾಡ್ತಾರೆ. ಡಿಸ್ಕಸ್ ಮಾಡಿ ಆದಮೇಲೆ ಅವ್ರ ಮಗಳು ಅದನ್ನು ಅವರ ಯಜಮಾನ್ರ ಹತ್ರ ಹೇಳ್ತಾರೆ, ಅಮ್ಮ ನಾನು ಹಿಂಗೆ ಬೆಂಗಳೂರು ಸಂತೋಷ್ ಅವ್ರ ಮನೆಗೆ ಹೋಗ್ತಾಯಿದ್ದೀವಿ ಅಂಥೇಳಿ. ಸೊ ಅವರು ಸಡನ್ನಾಗಿ ಏನಂತಾರೆ, ಇಲ್ಲ ಇಲ್ಲ ನೀವು ಇಬ್ಬರೇ ಹೋಗೋದು ಬೇಡ, ನಾನು ಬರ್ತೀನಿ ನಿಮ್ಮ ಜೊತೆ ಕಾರ್ ತೊಗೊಂಡು ಅಂಥೇಳಿ. ಸೊ ಇದು ಅನ್ಎಕ್ಸ್ಪೆಕ್ಟೆಡ್, ಅವರು ಅಂದ್ಕೊಂಡ್ರಲ್ಲ ಇದನ್ನು, ಅಂದರೆ ಮಹಾರಾಜರೇ ಮೊದಲೇ ಫಿಕ್ಸ್ ಮಾಡಿರ್ತಾರೆ ಎಲ್ಲ. ಸೊ ಅವರು ಅವ್ರ ಅತ್ತೆ ಹತ್ರ ಹೇಳ್ತಾರೆ, ಇಲ್ಲ ಅತ್ತೆ ನಾನು ಬರ್ತೀನಿ ನಿಮ್ಮ ಜೊತೆ, ನಾನು ನಮ್ಮ ಮಮ್ಮಿ ಇಬ್ಬರೂ ಬರ್ತೀವಿ ಅಂಥೇಳಿ. ಎಲ್ಲರೂ ಸೇರಿ ಬರೋದು ಫಿಕ್ಸ್ ಆಗುತ್ತೆ. ನನಗೆ ಫೋನ್ ಮಾಡ್ತಾರೆ ನಲ್ಲಿ ಅಕ್ಕ ಅವರು, ಸಂತೋಷಣ್ಣ ಹಿಂಗಿಂಗೆ ನಾನು ಬೀಗರನ್ನ ಕರ್ಕೊಂಡು ನಿಮ್ಮ ಮನೆಗೆ ಬರ್ತಾಯಿದ್ದೀನಿ ಪೂಜೆಗೆ ಅಂಥೇಳಿ. Because ಬನ್ನಿ, ಏನು ತೊಂದರೆ ಇಲ್ಲ ಅಕ್ಕ ಅಂಥೇಳಿ ಅವ್ರಿಗೆ ನಾನು ಹೃದಯದಿಂದ ಆಹ್ವಾನ ಮಾಡ್ತೀನಿ. ಅವರು ಒಂದು ಥಾಟ್ಸ್ ಒಂದು ಬರುತ್ತೆ ಏನಂತಂದರೆ, ಮಹಾರಾಜರು ಆ ಕ್ಷಣಕ್ಕೆ ಕೊಟ್ಟಿರೋ ಬುದ್ಧಿ ಅದು, ನಂದಂತೂ ಬುದ್ಧಿ ಅಲ್ಲ ಸತ್ಯವಾಗ್ಲೂ.
ಒಂದು ಸೀರೆ, ಒಂದು ಹಸಿರು ಬಳೆ, ಒಂದು ಅರಿಶಿನ ಕುಂಕುಮ, ಅಕ್ಷತೆ, ಇದು ಒಂದು ಹೆಣ್ಣಿಗೆ ತವ್ರ ಮನೆಯಿಂದ ಕೊಡುವಂಥ ಬಾಗಿಣದ ಸಿಸ್ಟಮ್. ಜಸ್ಟ್ ಅದೊಂದು ಥಾಟ್ಸು ನನ್ನ ಕಣ್ಮುಂದೆ ಬಂದು ಹೋಗುತ್ತೆ ವೀಕ್ಷಕರೇ. I will be decided, ನಾನು ಅಲ್ಲಿ ಅನ್ಕೋತೀನಿ, ಬಹುಶಃ ಇದನ್ನು ಮಹಾರಾಜರು ಬರುವಂಥ ಹೆಣ್ಮಗಳಿಗೆ ಕೊಡು ಅನ್ನೋ ಸಂಕೇತ ಇರ್ಬೋದು ಅಂಥೇಳಿ ನಾನು ಅದನ್ನು ಮನಸ್ಸಲ್ಲಿ ಇಟ್ಕೋತೀನಿ. ಅದರ ಪ್ರಕಾರ ಒಂದು ಸೀರೆ, ಅರಿಶಿನ ಕುಂಕುಮ, ಒಂದು ಮುತ್ತೈದೆಗೆ ಏನೇನು ಕೊಡಬೇಕು ಅದನ್ನೆಲ್ಲ ಅವರಿಗೆ ನಾನು ರೆಡಿ ಮಾಡಿಟ್ಟಿರ್ತೀನಿ. ಬಟ್ ಒಂದು ಅವ್ರು ನನಗೆ ಹೇಳ್ತಾರೆ, ನಮ್ಮ ಅಳಿಯನ ಕರ್ಕೊಂಬರ್ತೀನಿ ಅಂಥೇಳಿ. ನಾನು ಅವ್ರಿಗೆ ಒಂದು ಹೇಳಿರ್ತೀನಿ, ಏನಂತಂದರೆ ಬರುವಾಗ ನೀವು ಒಂದು 1/4 kg ಕೇಸರಿ ಬಾತಿನ ಪ್ರಸಾದ ನೀವು ಮಾಡ್ಕೊಂಡು ಬನ್ನಿ ಅಂತ. ಸೊ ಆಯಿತು ಸಂತೋಷಣ್ಣ, ಅವರು ಮಾಡ್ಕೊಂಬರ್ತಾರೆ. ನಾನು ಇಷ್ಟೆಲ್ಲ ವೀಕ್ಷಕರೇ, ಬಹುಶಃ ಈ ಭಾಗ್ಯ ನನಗೂ ಸಿಗುತ್ತೆ ಇಲ್ಲ ಗೊತ್ತಿಲ್ಲ ರೀ. ಅವರು ಬಂದ ತಕ್ಷಣ ಅವರಿಗೆ ತುಂಬ ಹೃದಯದಿಂದ ಆ ಒಂದು ಅವರಿಗೆ ಸ್ವಾಗತ ಕೋರಿ ಅವರನ್ನು ಕರ್ಕೊಂಡೋಗಿ ಅಲ್ಲಿ ಕುಂದಿರ್ಸ್ತೀನಿ. ಆವಾಗಲೇ ಅವರು ಕೂತ್ಕೊಂಡು ಅರ್ಧ ಗಂಟೆಗೆ ಆ ಒಂದು ನಾನು ಹಿಂದಿನ ಕಥೆಯಲ್ಲಿ ಹೇಳಿರುವಂತಹ ಭಿಕ್ಷುಕನ ರೂಪದಲ್ಲಿ ಸ್ವಾಮಿ ಸಮರ್ಥರು ಬಂದು ನಡೆದಿರ್ತಕ್ಕಂಥ ಘಟನೆ, ಮಹಾರಾಜರು ಬಂದು ಪ್ರಸಾದ ತಗೊಂಡು ಹೋಗ್ತಾರೆ. ಅದಾದಮೇಲೆ ಅವರನ್ನು ನಾನು ಕರೆಸ್ತೀನಿ. ಕರೆಸಿ ಸೊ ಅವರ ಅಳಿಯನ್ನು ಮತ್ತು ಅವ್ರ ಮಗಳನ್ನ ಮುಂದೆ ನಿಂತು ನಿಮ್ಮ ಕಣ್ಮುಂದೆ ಕಾಣುವಂಥ ಈ ವಿಗ್ರಹಕ್ಕೆ ಅವ್ರ ಕೈಯಿಂದ ಅಭಿಷೇಕ ಮಾಡಿಸ್ತೀನಿ. ಸೊ ಅಭಿಷೇಕ ಮಾಡಿ ಆ ಒಂದು ಸ್ವಾಮಿ ಸಮರ್ಥರ ವಿಗ್ರಹದ ಮೇಲೆ ಆ ಒಂದು ಅವ್ರಿಗಾಗಿ ತಂದಿರತಕ್ಕಂಥ ತವ್ರ ಮನೆ ಉಡುಗೊರೆನೇ ಅದು ನನ್ನ ಲೆಕ್ಕದ ಪ್ರಕಾರ. ಯಾಕಂದರೆ ಸ್ವಾಮಿ ಸಮರ್ಥರ ಮೊಮ್ಮಗಳಿದ್ದಂಗೆ ಅವರು ಅಲ್ವಾ. ಸೊ will be ಅದು ಅವರು ತವ್ರ ಮನೆ ಇದ್ದಂಗೆ. ಅವ್ರ ಮೈ ಮೇಲೆ ಅದೊಂದು ಸೀರೆ ಹಾಕಿ ಅವ್ರ ಪಾದದ ಮೇಲೆ, ಪಾದುಕೆ ಮೇಲೆ ಬಳೆ, ಅರಿಶಿನ, ಕುಂಕುಮ ಎಲ್ಲ ಇಟ್ಟು ಅಭಿಷೇಕ ಆದಮೇಲೆ ಅಲ್ಲಿ ಅವರಿಬ್ಬರನ್ನು ಗಂಡ ಹೆಂಡತಿ ಅವ್ರ ಮುಂದೆ ಕುಂದರ್ಸಿ, ಸೊ ಆ ಒಂದು ಸೀರೆ ಅವರು ಆ ಹುಡುಗಿ ಮೇಲೆ, ಅಂದರೆ ಭಾವುಕ ಆಗ್ಬಿಡ್ತೀನಿ ನಾನು ರಿಯಲಿ. ವಾಟ್ಸ್ the thoughts, ಇದು ಎಲ್ಲಿಂದ ಬರುತ್ತೆ ರೀ ಇದೆಲ್ಲ, ಹೆಂಗೆ ಬರೋಕ್ಕೆ ಸಾಧ್ಯ ಇದು ಅಂತೀನಿ ನಾನು. ಇದು ಬರೋಕ್ಕಲ್ಲ, ಮಹಾರಾಜರು ಕೊಟ್ಟಿರೋದು ಇದು. ಓಕೆ, ಆ ಸೀರೆನ ತಗೊಂಡು ಅವಳ ಮೈ ಮೇಲೆ ಹಾಕಿ ಆ ಒಂದು ಬಳೆನ ಅವಳಿಗೆ ತೊಡಿಸಿ, ಮಹಾರಾಜರ ಕತ್ತಲ್ಲಿರ್ತಕ್ಕಂಥ ಹೂವಿನ ಮಾಲೆ ಆ ಹುಡುಗನಿಗೆ ಹಾಕ್ತೀವಿ, ಒಂದು ಶಾಲು ಆ ಹುಡುಗನ ಮೈ ಮೇಲೆ ಹಾಕ್ತೀವಿ. ಅವರು ಇಷ್ಟೊಂದು ಅದ್ಭುತವಾಗಿ ಆಯಿತು ಕಾರ್ಯಕ್ರಮ ಅಂದರೆ ಅರ್ಧ ಎಂಗೇಜ್ಮೆಂಟ್ ಆದಂಗೆ ಆಗೋಯ್ತು. ಎಂಗೇಜ್ಮೆಂಟ್ ಆಗಿಲ್ಲ ಅವ್ರದ್ದು, ಇನ್ನೂ ಫಿಕ್ಸ್ ಆಗಿದೆ, ಮಾತುಕತೆ ಆಗಿದೆ, ಎಲ್ಲ ಫೈನಲ್ ಆಗಿದೆ. ನೋಡಿ ಎಷ್ಟು ಶುಭ ಶಕುನ ಅಂದರೆ ಇದು, ಇದನ್ನು ಊಹಿಸ್ಕೊಳ್ಳೋಕ್ಕೂ ಆಗಲ್ಲ.
ಇಷ್ಟೇ ಇರೋದು. ಮಹಾರಾಜರು ಏನು ನಮಗೆ ಕೊಡಬೇಕು ಅಂತ ಮಾಡಿರ್ತಾರೋ ನಿರ್ಧಾರ, ಅದು ಅತ್ಯದ್ಭುತವಾಗಿರುತ್ತೆ ಅನ್ನೋಕ್ಕೆ ಇದೇ ಕಾರಣ. ಅವರ ತಾಯಿ ಅಂತೂ ಇದೆಲ್ಲ ಕಾರ್ಯಕ್ರಮ ಮುಗೀತು. ಮುಗಿದ ಮೇಲೆ ನಾನು ಅವ್ರಿಗೇನು ಹೇಳ್ತೀನಿ, ನಿಮಗೆ ನಾನು ಪ್ರಸಾದ ಮಾಡ್ಕೊಂಬಂದಿದ್ದೆ ಅಂತಂದೆ. ಹೌದು ಸಂತೋಷನ ಮಾಡ್ಕೊಂಬಂದಿದ್ದೀವಿ, ಇವರಿಬ್ಬರೂ ಕೈಯಿಂದನೂ ಒಂದು 5-6 ಜನಕ್ಕೆ ಪ್ರಸಾದ ಕೊಡಿಸ್ಬಿಡಿ. ನೋಡಿ, ಇದು ನನ್ನ ಮಿರಾಕಲ್ ಅನ್ನೋಕ್ಕಿಂತ ಮುಂಚಿತವಾಗಿ ಹೆಂಗೆ ಬರುತ್ತೆ ಥಾಟ್ಸು ನನಗೆ ಗೊತ್ತಿಲ್ಲ ರೀ. ನಿಜವಾಗಿ ಹೇಳ್ತೀನಲ್ಲ, ಆ ಮಹಾರಾಜರು ನನಗೆ ಆ ಬುದ್ಧಿ ಕೊಡ್ತಾ ಇದ್ದಾರೆ. ಅವರಿಗೆ ಕೋಟಿ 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 ನಮಸ್ಕಾರ ಅಷ್ಟೇ ಹೇಳಬಲ್ಲೆ ನಾನು. ಅವರು ಈ ಕಾರ್ಯಕ್ರಮ ಎಲ್ಲ ಆದಮೇಲೆ ಪ್ರಸಾದ ಡಿಸ್ಟ್ರಿಬ್ಯೂಟ್ ಮಾಡಿ ಅವ್ರಿಗೆ ಹೋಗೋಕ್ಕೆ ಮನಸ್ಸಿಲ್ಲ. ಕೊನೆಗೆ ಅವರು ತಾಯಿ ಆಯಿತು ಸಂತೋಷ ನಾವು ಹೋಗ್ತೀವಿ ಅಂತ ಹೋಗಿ ಮಾರನೇ ದಿವಸ ಅವ್ರ ಮಗಳು ಅಂತಾರಂತೆ, ಮಮ್ಮಿ ನೀನು 20,000 ಸೀರೆ ಕೊಡಿಸ್ಬೋದು, ನನ್ನ ಯಜಮಾನರು 50,000 ಸೀರೆ ಕೊಡಿಸ್ಬೋದು, ಬಟ್ ಇದು ಸಂತೋಷಣ್ಣ ನಿನಗಾಗಿರ್ಬೋದು, ಅವರು ನನಗೆ ಸೋದರ ಮಾವನ ಥರ, ಸೋದರ ಮಾವನ ಸೀರೆ ನನಗೆ ಸಿಕ್ಕಿದೆಲ್ಲ ಇವತ್ತು. ವಾಹ್, ಏನು ಮಾತು ರೀ ಅದು, ಯಪ್ಪ ಭಗವಂತ. ನೋಡಿ, ಒಂದು ಹೆಣ್ಣಿಗೆ ಅರಿಶಿನ ಕುಂಕುಮ ಬಳೆ ಇದು ತುಂಬಾ ಮುಖ್ಯವಾಗಿರೋದು. ಅದು ಅಷ್ಟೇ, ಅದನ್ನು ಅನುಭವಿಸ್ಬೇಕು, ಮಾತಾಡೋಕ್ಕಾಗಲ್ಲ. ಅವರ ತಾಯಿ ಮುಂದೆ ಮಗಳು ಅಂತಾಳಂತೆ, ನನ್ನ ಜೀವನದಲ್ಲಿ ಈ ಸೀರೆ ನಾನು ಯಾವತ್ತೂ ಉಡಲ್ಲ, ನನಗೆ ಮಹಾರಾಜರು ಕೊಟ್ಟ ಒಂದು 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 ಉಡುಗೊರೆ ಇದು, ನಾನು ಹಾಗೆ ಇಡ್ತೀನಿ ಅಂಥೇಳಿ ಅವ್ರ ಮಗಳು ಆ ಸೀರೆನ ಎತ್ತಿಟ್ಟಿದ್ದಾರೆ. ಸ್ಪೀಚ್ಲೆಸ್ ರೀ ಇದೆಲ್ಲ, ಇದಕ್ಕೆ ಏನೂ ಮಾತಾಡೋಕ್ಕೆ ಆಗಲ್ಲ. ಇಂಥ ಒಂದು ಕಾರ್ಯ ನನ್ನಂಥ ಬಡಪಾಯಿಂದ ಮಾಡಿಸ್ಕೊತಾ ಇದ್ದಾರೆ ಮಹಾರಾಜರು. ಕೋಟಿ ಕೋಟಿ ನಮಸ್ಕಾರ ವೀಕ್ಷಕರೇ. ಸೊ ಇಂಥ ಎಕ್ಸ್ಪೀರಿಯೆನ್ಸು ತುಂಬಾ ಇವೆ, ಇನ್ನೂ ಇದ್ದಾವೆ. ಇದೇ ಗುರುಪೂರ್ಣಿಮೆಯಲ್ಲಿ ಎಷ್ಟು ಅನ್ಬಿಲೀವೇಬಲ್ ಎಕ್ಸ್ಪೀರಿಯೆನ್ಸ್ಗಳು ನಡೆದಿದ್ದಾವೆ, ಅದನ್ನೆಲ್ಲ ನಿಮ್ಮ ಹತ್ರ ಹಂಚ್ಕೋತೀನಿ. ನಿಮ್ಮ ಜೀವನದಲ್ಲೇ ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ಅದನ್ನು ನನ್ನ ಹತ್ರ ಹಂಚ್ಕೊಳ್ಳಿ. ಭಕ್ತಾದಿಗಳನ್ನು ಇನ್ನೂ ಹೆಚ್ಚಿಗೆ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಒಂದು ಹೊಸ ಕತೆ ತೊಗೊಂಡು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ShreeSwamySamarth. ಜೈ ಜೈ ಸ್ವಾಮಿ ಸಮರ್ಥ.